ಎಲ್ಲರಿಗೂ ನಮಸ್ಕಾರ. Welcome to Shri official YouTube channel. ನಾನಿವತ್ತು ರಾಗಿ ರೊಟ್ಟಿ ಹುಳ್ಳಿಕಾಳು ಚಟ್ನಿ ಮಾಡ್ತಾಯಿದ್ದೀನಿ. ರಾಗಿ ರೊಟ್ಟಿನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನಾನಿಲ್ಲಿ ಒಂದು ಬಾಣಲಿಗೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ನೀರನ್ನ ಚೆನ್ನಾಗಿ ಕುದಿಸ್ಕೊತೀನಿ. ನೀರು ಚೆನ್ನಾಗಿ ಕುದಿಬೇಕು. ಈಗ ನೀರು ಕುದೀತಾ ಇದೆ. ಒಂದು ಗ್ಲಾಸ್ ಹಿಟ್ಟು ಹಾಕ್ಕೊತೀನಿ. ಹಿಟ್ಟು ಹಾಕ್ಕೊಂಡು ಸ್ಟವ್ ಆಫ್ ಮಾಡ್ಕೊಂಡು ಹಿಟ್ಟನ್ನ ಚೆನ್ನಾಗಿ ನೀರೊಳಗಡೆ ಕುದ್ದಿರೋ ನೀರೊಳಗಡೆನೇ ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟು ಚೆನ್ನಾಗಿ ನಾದ್ಕೊಳ್ಳಿಲ್ಲ ಅಂದರೆ ರೊಟ್ಟಿ ನೀಟಾಗಿ ಬರಲ್ಲ. ನಾನಿಲ್ಲಿ ನಾಲ್ಕು ರೊಟ್ಟಿ ಆಗೋವಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ನಾದ್ಕೊಂಡು ಇವಾಗ ಉಂಡೆ ನೀಟಾಗಿ ಉಂಡೆ ಕಟ್ಕೋಬೇಕು. ನೀಟಾಗಿ ಉಂಡೆ ಕಟ್ಕೊಂಡ್ರೆ ರೊಟ್ಟಿ ಒಡ್ಕೊಳಲ್ಲ ಎಡ್ಜಸ್ ಎಲ್ಲವ. ಈ ಥರ ರೊಟ್ಟಿ ಹಿಟ್ಟನ್ನ ನಾವು ರೆಡಿ ಮಾಡ್ಕೊಂಡ್ರೆ ರೊಟ್ಟಿ ಹಾಕಕ್ಕೆ ಬರ್ದಲೇ ಇರೋರು ಈಸಿಯಾಗಿ ರೊಟ್ಟಿ ಹಾಕೋಬೋದು. ನಾನಿವಾಗ ಸ್ಟವ್ ಮೇಲೆ ಹೆಂಚಿಟ್ಕೊತಾ ಇದ್ದೀನಿ. ಸ್ಟವ್ ಮೇಲೆ ಹೆಂಚಿಟ್ಕೊಂಡು ರೊಟ್ಟಿ ತೊಟ್ಟೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ರೊಟ್ಟಿ ತೊಟ್ಕೊತಾ ಇದ್ದೀನಿ. ರೊಟ್ಟಿ ಹಿಟ್ಟು ಅಡಿಕೆ ಹಸಿಟ್ಟು ಹಾಕ್ಕೊಂಡು ತೊಟ್ಕೋಬೇಕು. ನೀಟಾಗಿ ಎಡ್ಜಸ್ ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಡು ತೊಟ್ಕೋಬೇಕು. ಇವಾಗ ಹೆಂಚು ಕಾಯ್ದಿದೆ ಅಂತ ನೋಡ್ಕೊಳ್ಳೋಣ. ಹೆಂಚು ಕಾದಿದೆ, ರೊಟ್ಟಿ ರೆಡಿಯಾಗಿದೆ. ನೋಡಿ, ರೊಟ್ಟಿ ಎಷ್ಟು ನೀಟಾಗಿ ಬಂದಿದೆ. ಒಂದೇ ಕೈಲಿ ಎತ್ತಿ ಹಾಕೋಬೋದು. ಇವಾಗ ಒಂದು ಸೈಡ್ ಬೆಂದಿದೆ, ತಳಭಾಗ, ಮೇಲ್ಭಾಗ ಬೆಂದಿಲ್ಲ. ಅದಕ್ಕೆ ಒಂದು ಬಟ್ಟೆಗೆ ನೀರು ಸರಿಕೊಂಡು ಬಟ್ಟೆಯಲ್ಲಿ ರೊಟ್ಟಿಗೆಲ್ಲ ಸರ್ವಿ ಮಗ್ಚಾಕೊಂತ ಇದ್ದೀನಿ. ಇವಾಗ ನೆಕ್ಸ್ಟು ಆ ರೊಟ್ಟಿ ಬೇಯೋವಷ್ಟರೊಳಗೆ ಇನ್ನೊಂದು ರೊಟ್ಟಿ ತೊಟ್ಕೊತಾ ಇದ್ದೀನಿ. ಇವಾಗ ಈ ರೊಟ್ಟಿನೂ ರೆಡಿಯಾಗಿದೆ. ನೋಡಿ, ರೊಟ್ಟಿ ಎಷ್ಟು ಚೆನ್ನಾಗಿ ಪುಲ್ಕ ಥರ ಊದ್ಕೊತಾ ಇದೆ. ನೀಟಾಗಿ ಎಲ್ಲ ಸೈಡು ನೋಡ್ಕೊಂಡು ಮಗ್ಚಾಕೊಂಡು ನೀಟಾಗಿ ಬೆಂದಿಲ್ದಲೇ ಇರೋ ಕಡೆಯಲ್ಲೆಲ್ಲ ಬೇಯಿಸ್ಕೊಬೇಕು ರೊಟ್ಟಿನ. ರೊಟ್ಟಿ ರೆಡಿಯಾಗಿದೆ. ನೆಕ್ಸ್ಟ್ ಇನ್ನೊಂದು ರೊಟ್ಟಿನೂ ಹಾಕೊಂಡು ಬೇಯಿಸ್ಕೊತೀನಿ. ಅಷ್ಟರೊಳಗೆ ನಾವು ಹುಳ್ಳಿಕಾಳು ಚಟ್ನಿಗೆ ಹುಳ್ಳಿಕಾಳು ಹುರ್ಕೊಳ್ಳೋಣ. ಹುಳ್ಳಿಕಾಳು ಚಟಪಟ ಅಂತ ಸಿಡಿಯೋ ತನಕ ಹುರ್ಕೊಬೇಕು. ಹುಳ್ಳಿಕಾಳನ್ನ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋಬೇಕು. ಇವಾಗ ಚಟ್ನಿಗೆ ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಮತ್ತು ಬೆಳ್ಳುಳ್ಳಿನೂ ಸೇರಿಸ್ಕೊಂಡು ಹುಳ್ಳಿಕಾಳು ಜೊತೆಗೇ ಹುರ್ಕೋಬೇಕು. ಕೆಂಪು ಮೆಣಸಿನ್ಕಾಯಿ ಹಾಕಿದ್ರೇ ಟೇಸ್ಟ್ ಬರೋದು ಹುಳ್ಳಿಕಾಳು ಚಟ್ನಿಗೆ. ಕೆಂಪು ಮೆಣಸಿನ್ಕಾಯಿ ಸೇರಿಸ್ಕೊಂಡು ಮತ್ತು ಬೆಳ್ಳುಳ್ಳಿ ಕರಿಬೇವೆಲ್ಲ ಸೇರಿಸ್ಕೊಂಡು ಹುರ್ಕೊತಾ ಇದ್ದೀನಿ. ಇವಾಗ ಗಮ್ ಅಂತ ಸುವಾಸನೆ ಬರ್ತಾ ಇದೆ. ಇವಾಗ ಹುಳ್ಳಿಕಾಳು ರೆಡಿಯಾಗಿದೆ. ಒಂದು ಮಿಕ್ಸಿ ಜಾರಿಗೆ ನಾವು ಕಾಯಿ ಮತ್ತು ಕರಿಬೇ ಕೊತ್ತಂಬರಿ, ಹುಣಸೆಹಣ್ಣು ಮತ್ತು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಹುರಿದಿಟ್ಕೊಂಡಿರೋದೆಲ್ಲ ಐದು ನಿಮಿಷ ಆಗಿ ತಣ್ಣಗಾದಮೇಲೆ ಹುಳ್ಳಿಕಾಳು, ಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಸೇರಿಸ್ಕೊಂಡು ನೀರು ಸೇರಿಸ್ಕೊಂಡು ರುಬ್ಕೊತೀನಿ. ನೋಡಿ, ಹುಳ್ಳಿಕಾಳು ಚಟ್ನಿ ರೆಡಿಯಾಗಿದೆ. ಈ ಥರ ತರ್ತರಿಯಾಗೇ ರುಬ್ಕೋಬೇಕು. ತುಂಬ ನುಣ್ಣಗೆ ರುಬ್ಕೊಂಡ್ರೆ ಚೆನ್ನಾಗಿರಲ್ಲ. ರಾಗಿ ರೊಟ್ಟಿ ಜೊತೆಗಂತೂ ತುಂಬಾ ಸೂಪರ್ ಕಾಂಬಿನೇಷನ್ ಹುಳ್ಳಿಕಾಳು ಚಟ್ನಿ. ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.